ಲ ನಿಖಿತನ್ ಫೋನ್ ಮಾಡಿದ್ದ?
ಇಲ್ಲ ಕಣಮ್ಮ, ಯಾಕೆ?
ಏನು ಯಾಕೆ ಅಂದಿ? ಅಲ್ಲಕಲ್ಲ, ನಿನ್ಗೊಂಚೂರಾರು ಜವಾಬ್ದಾರಿ ಇದ್ದದ್ಲ? ಹಾಂ, ಅವ ಹೆಣ್ಣು ಹೋದ್ಮೇಲೆ ಹೆಂಗಿದಿ ಏನು ಎಂತ ಅಂದ್ಬಿಟ್ಟು ಕೇಳೋದು ಬೇಡವಾ ನೀನು? ಕೇಳೋದು ಬೇಡವಾ ಹೇಳು? ಫೋನ್ ಮಾಡಿದ್ಯಾ ನೀನು? ವಿಚಾರ್ಸಕ್ಕೇನು ಬೇಕಾಗಿಲ್ಲ ಕಣ್ರಲ್ಲ ನಿಮಗೆ, ಮಗ್ಳಿಗೆ ಇರ್ತಿರವ್ರಲ್ಲ ಸಾಕು ನಿಮಗೆ. ಅಮ್ಮ ಏನಂತ ಮಾತು ಆಡ್ತಿದ್ದೀಮ್ಮ ನೀನು? ಏನಂಗೆ ಮಾತಾಡ್ತಾ ಇದ್ದೀನಿ ನೀನು? ಸರಿ ಬಿಡು, ನೀನು ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ. ಹೋಗಿ ಮನೆ ದಿವಸ ಎಲ್ಲ ಮಾತಾಡ್ಕೊಂಡು ಕತ್ತಾಡ್ಕೊ ಬಂದಿಲ್ವಾ? ಹ್ಞೂ, ಮೊನ್ನೆ ಹೋಗ್ಬಿಟ್ಟು ಬಂದಲ್ಲ ಸಾಕು ಬಿಡಪ್ಪ, ಇನ್ಯಾಕೆ ಓದಿಯ ನೀನು? ಇನ್ಯಾಕೆ ಓದಿ ಬಿಡು, ಬೇಡ ಕತೆ, ನೀನು ಹೋಗೋದು ಸಾಕು ಕತೆ. ಅವತ್ತು ಹೋಗ್ಬಿಟ್ಟು ನೋಡ್ಕೊ ಬಂದ್ಬಿಟ್ಟಲ್ಲ, ಇವತ್ತು ಹೆಂಗಾರೆ ಅಲ್ಲಿ ಅವತ್ತು ಜನ್ಮೇಚ ಹೋಗ್ಬೇಕಾಗಿತ್ತು, ನೋಡ್ಬೇಕಾಗಿತ್ತು, ನೋಡ್ಬಿಟ್ಟು ಬಂದೆ ನೀನು. ಇವತ್ತು ಏನಾರು ಮಾಡ್ಕೊಳ್ಳಿ ಅವಳು, ನಿನಗೆ ಅಕ್ಕಿ ಅಲ್ವಾ?
ಏನು ಮಾತು ಅಂತ ಅಡಿಯವ ನೀನು ಸುಮ್ಮನೆ ಒಳ್ಳೆ ನಿನ್ನಗೆ ಎಲ್ಲ ಇಲ್ಲ, ಸುಮ್ಮನೆ ಇರು ನೀನು, ಸುಮ್ಮನೆ ನೀನು ಮಾತಾಡ್ಬೇಡ ನೀನು. ಹೋಗಿ ಎಲ್ಲ ನೋಡ್ಕೊಂಡು ವಿಚಾರಿಸ್ಕೊಂಡೆ ನಾನು ಬಂದಿದ್ದು. ಚೆನ್ನಾಗಿ ಅವಳಗೆ ಏನು ಏನು ಕಮ್ಮಿ ಆಗಿರೋದು ಅವಳಿಗೆ? ಯಾವ ಥರ ಕಮ್ಮಿ ಮಾಡಿದ್ದು ಬಾಬಾ? ಎಲ್ಲ ತಂದು ಕೊಡ್ತದಲ್ಲ ಇನ್ನೇನು? ಉಣ್ಕೊ ತಿನ್ಕೊಂಡಿರ್ಲಿ ಹೇಳಿ ನಿಮ್ಮದೇ ಗಿಡು ಮಕ್ಕನು ಗಟ್ಟಾಕ ಕೂತ್ಕೊತಾಳೆ ಎಷ್ಟೊತ್ತಿನಲ್ವೇ? ಹಂಗಾದ್ರೆ ಹೆಂಗೆ?
ಅವನು ಮಾಡಿರೋ ಮೊನ್ನೆ ಮೋಸವ, ಅವ್ ನನ್ನ ಮಗಳು ಒಂದೂವರೆ ವರ್ಷ ವನವಾಸ ತುಳಿದ್ಲಲ್ಲ, ಅದನ್ನ ಯಾರು ಕೊಟ್ಟಾಳ ಅವಳು? ಅವತ್ತೇ ಹೋಗಿದ್ನಲ್ಲ ಇವನು, ಇವತ್ತು ಬಂದ್ಬಿಟ್ಟು ನೆವ ನೆವೆ ಮಾಡ್ಬಿಟ್ರೆ ಅವತ್ತೆಲ್ಲವ ಎಷ್ಟು ಕಷ್ಟಪಟ್ಟವಳು ನನ್ನ ಮಗಳು ಅಂತ ನಿಮ್ಗೆ ಗೊತ್ತಿಲ್ಲ ಕಣಪ್ಪ, ನನಗೆ ಗೊತ್ತು, ನನಗೆ ಗೊತ್ತು ಅವ ವನವಾಸ ಎಷ್ಟತ್ತು ನನ್ನ ಮಗಳು ಅಂದ್ಕೊಂಡು ಆ ನನ್ನ ಮಗಳಿಂದವ ಎಷ್ಟು ಕಷ್ಟಪಟ್ಟವಳು ಅನ್ನೋದು ನನ್ನ ಮಗಳು ಗೊತ್ತು, ನನಗೆ ಗೊತ್ತು ಕಲ, ನಿಮ್ಗೆ ಗೊತ್ತಿತ್ತಲ್ಲ? ನಿಮ್ಗೆ ಗೊತ್ತಿತ್ತಾ?
ಇದೊಳ್ಳೆ ಸರಿ ಆಯ್ತಲ್ಲ, ಯಾರು ತೀಟ್ ಕೊಡೋಗಿದ್ ನೋಡು, ಯಾರು ಹೇಳಂಗೆ ಹೇಳ್ತಾ ಇದೀನಿ ನೀನು? ಓಡಾಕ ಕೇಳಿದ್ವಾ ಓಡಾಕ ಕೇಳಿದ್ವಮ್ಮ, ಸುಮ್ಮನೆ ಮಾತಾಡ್ತೀಯಲ್ಲ ನೀನು.
ನೀನು ಸಭಾ ಭಕ್ತನ? ನೀನು ಸಭಾ ಭಕ್ತ ನನ್ನ ಮಗಳಿಗೆ ಏನಂತದ್ದು ಇದ್ದದ್ಲ ನೀನು? ನೀನು ಸರಿಯಾಗಿದೆಯಾ? ನೀನೇನು ಮಾಡಿಲ್ಲ ಅಲ್ವಾ?
ನೋಡಮ್ಮ ಸುಮ್ಮನೆ ನೀನು ನನಗೆ ಕೋಪ ಬಿಡ ನೀನು, ನನಗೆ ಹೇಳ್ತೇನೆ ಕೇಳ್ಕೊ, ನನಗೆ ಬೇಜಾರು ಮಾಡ್ಬೇಡ ನೀನು. ನಮ್ದೇನೋ ಹಣೆ ಬರೀತು ಆಯಿತು ಹೋಯ್ತು, ಈಗ ಕರ್ಕೊಂಬಂದಿನಿ ಚೆನ್ನಾಗಿ ಇರ್ಸ್ಕೊಂಡಿನಿ, ಅವಳು ಚೆನ್ನಾಗಿ ಅವಳೆ. ಈಗ ನಮ್ಮಿಂದ ಏನು ಪ್ರಾಬ್ಲಮ್ ಆಯ್ತದ ನಿನಗೆ? ಚೆನ್ನಾಗಿಲ್ವ ನಾವು? ಏನು ಜಗಳ ಹಾಕೊಂಡು ಕೂತಿದ್ದಾವೆ ಇವ್ರಂಗೆ? ಮಾತಾಡ್ತಾನೆ ಮೂನ್ ಸೊಟ್ಕೊಂಡು ಕೂತಿದ್ದಾಳಂತೆ, ಮಾತನಾಡ್ತಿಲ್ವಂತೆ. ಹೇಳಿಲ್ವ ಬಾಬಾ ಮಾತಾಡ್ತಿರಕಂದು ಬಾಬಾ ನನ್ನ ಕುಟ್ಟೆವಳು ಮಾತಾಡೋಕ್ಕಿಲ್ಲ ಅಂತ ಹೇಳ್ತಲ್ಲ. ಅವು ಮಾತಾಡ್ಕೊಂಡು ಕತೆ ಆಡ್ಕೊಂಡು ಆಗಿದ್ದಾಯ್ತು ಹೋಗಿದ್ದೋಯ್ತು ಅಂದ್ಕೊಂಡು ಮುಂದಕ್ಕೆ ಹೋಗ್ಬೇಕು ಜೀವನ ಮಾಡ್ಕೊಂಡು. ಇನ್ಲುದ ಹಿಂಗಾಯ್ತು ಹಂಗಾಯ್ತು ಹಿಂಗೆ ಮಾಡ್ದೆ ಹಂಗೆ ಬಿಟ್ಟ, ಅವತ್ತು ಆಗೋಗಿರೋದ್ರ ಬಗ್ಗೆ ಯೋಚನೆ ಮಾಡಿ ಏನು ಬರ್ತಿತ್ತು ಫಲ? ಏನು ಉಪಯೋಗ ಆಯ್ತದ್ದು? ನೀನೆಲ್ಲರೇ ಆ ಮಗಳಿಗೆ ಒಂದು ಒಳ್ಳೆ ದಾರಿಲಿ ಹೋಗವ, ಒಳ್ಳೆ ಬುದ್ಧಿ ಕಲಿಯುವ ಅಂತ ಹೇಳ್ಕೊಡ್ಬೇಡ ನೀನು ಅಮ್ಮ. ನೀನು ಅವಳು ಮಾಡೋದೇ ಸರಿ ಸರಿ, ನೀನು ಮಾಡೋದೇ ಸರಿ ಕಣವ ಅನ್ಕೊಂಡು ಅನ್ಕೊಂಡು ಅರ್ಧ ಅವಳ ಜೀವನ ನೀನೇ ಹಾಳು ಮಾಡ್ತೀಯ. ಅದಂತೂ ಗ್ಯಾರಂಟಿ ಮಾತ್ರ. ಈಗೆಲ್ಲ ಅನ್ಭವಿಸಿರೋದಲ್ಲ ಇನ್ನೂ ಅನ್ಭವಿಸ್ತೀರಿ. ಗಂಡು ಇರ್ತವೆ ಚೆನ್ನಾಗಿರ್ಲಿ ಅಂದ್ಬಿಟ್ಟು ಬಿಟ್ಟುಟ್ಟು ಸುಮ್ಮನೆ ಇರೋದು ಕಲಿ ನೀನು. ಅವ್ರಿಗೆ ಸೈ ಕಕ್ಕ ತಲೆ ಹಾಕೋದಿಯ ನೀನು? ಯಾಕೆ ತಲೆ ಹಾಕೋದಿಯ ನೀನು? ಅದ ಮಾತಾಡಿಲ್ಲ ಅಂದರೆ ಯಾರು ಸುಮ್ಮನಾದರು? ಈಗ ನಾನು ಪ್ರೀತಿ ಅನ್ಬಿಟ್ಟು ಮಾತಾಡಿಲ್ಲ ಅಂದ್ರೆ ನನಗೆ ಹೆಂಗೆ ಅನ್ಸೋದು? ಬೇಜಾರಾಗ್ತದ ಆಯ್ಕಿಲ್ವ? ಹಂಗೆ ತಾನೆ ಅವ್ರಿಗೂ, ಅವ್ರ ಮನ್ಸು ತಾನೆ, ಅವ್ರಿಗೂ ಆಸೆ ಆಕಾಂಕ್ಷೆಗಳು ಅನ್ನೋದು ಇರ್ತತಾರೆ, ಅದನ್ನ ನಾವು ಅರ್ಥ ಮಾಡ್ಕೋಬೇಕು ತಾನೆ. ಅದು ಬಿಟ್ಬಿಟ್ಟು ಇವಳು ಹಳೆ ಕಾಲನೇ ಹಂಗೆ ಮಾಡಿದೆ ಹಿಂಗೆ ಮಾಡಿದೆ ನೀನು ಅಂದ್ಕೊಂಡು ಹಳೇದನ್ನೇ ಎತ್ಕೊಂಡು ಕೂತ್ಕೊಂಡಾಗ ಮನೆ ಒಳಗಡೆ ಸಣ್ಣ ಮುಟ್ಟು ಕೆಲಸ ಮಾಡ್ಕೊಂಡು ಬಂದಿರೋ ಗಂಡಸಿನ ಪರಿಸ್ಥಿತಿ ಹೆಂಗಾದದು, ಅವ್ನ ಪರಿಸ್ಥಿತಿ ಹೆಂಗಾದದಮ್ಮ? ಅರ್ಥ ಮಾಡ್ಕೋಬೇಕಲ್ವಮ್ಮ? ನೀನು ಮಾಡ್ಕೊಂಡು ಅರ್ಥ ಮಾಡ್ಕೊಂಡು ಅವಳಿಗೆ ತಿಳುವಳಿಕೆ ಹೇಳ್ಬೇಕು, ಅವಳ ಜೊತೆ ಸೇರ್ಕೊಂಡು ನೀನು ಕುಣಿಬೇಕು. ಹೇಳು ನೀನೇ, ತಪ್ಪಾಗಿರ್ಬೇಕಾದ್ರೆ ಉಗಿ ಉಗ್ಗಿಸ್ಕೊತೀನಿ. ಏನಮ್ಮ ಒಂಚೂರು ಲೆಕ್ಕಾಚಾರ ಇರ್ಬೇಕಲ್ಲಮ್ಮ, ಒಂಚೂರಾರೇ ಲೆಕ್ಕಾಚಾರ ಇರಬೇಕು ಮನ್ಸಂಗೆ. ಸುಮ್ಮನೆ ಮಾತಾಡೋದಲ್ಲ ಮಾತಾ, ಏನು ನಾನೇ ಸರಿ ಮಾತು ಕಲ್ತಿರೋದು ಅಂತ ಆಡ್ತೀಯ ನೀನು?
ಅಲ್ಲಕ್ಕಲ್ಲ, ರಾತ್ರಿ ಬಂದೇ ಇಲ್ವಂತಲ್ಲ ಮತ್ತೆ ಹತ್ತು ಗಂಟೆಗೆ ಹತ್ತು ಗಂಟೆ ಗಂಟು ಹನ್ನೊಂದು ಗಂಟೆ ಗಂಟು ಕುತ್ಕೊಂಡು ಕಾದ್ಲಂತಲ್ಲ, ಬತ್ತಾನೆ ಬತ್ತಾನೆ ಅಂದ್ಬಿಟ್ಟು ಬಂದಿಲ್ವಂತಲ್ಲ, ವಾತಾರ ಬಂದಂತಲ್ಲ.
ಹಾಂ, ಅವಳು ಬೆಳಗಾನವ ಎಂಟು ಒಂಟಿ ಎಣ್ಣೆಂಗ್ಸು ಮುಗಿಲ್ ಕಟ್ಕೊಂಡು ಹೆಂಗೆ ವನವಾಸತ್ತಾಳು. ಹಾಂ, ಇವನ್ಗೆ ಏನು ಕೆಲಸ? ಇವನಿಗೆ ಬೆಳಗಾನ ಏನು ಕೆಲಸ ಅಂತ ನೈಟ್ ಡ್ಯೂಟಿ ಅಂದನಂತೆ. ಯಾವ ನೈಟ್ ಡ್ಯೂಟಿ? ವಾತಾರತು ಮಾಡಿ ಡ್ಯೂಟಿ, ತಿರ್ಗಾ ನೈಟು ಮಾಡಾರ. ಯಾವ ನೈಟ್ ಡ್ಯೂಟಿ ಮಾಡ ನೀವನು? ಹಾಂ, ಅದು ಯಾವ ಕೆಲಸ? ಮನೆಯಲ್ಲ ಇರ್ತೀವಿ ಒಬ್ಳೆ ಅವಳೆ ಮುಗಿನ ಕಟ್ಕೊಂಡು ವನವಾಸ ತಾಳೆ ಅನ್ನೋದು ಇವ್ನಿಗೆ ಇರಬೇಕು, ಯಾವ್ದಾರ ಇರ್ಬಾರ್ದು. ಹೇಳಿ ನೀನೇ ತಿರ್ಗವ ನೀನು ಅವನ್ನ ಯಾರಕ್ಕೆ ಮಾತಾಡ್ತೀಯ, ಅವ್ನ ಮೂಗ್ನ ಯಾರಕ್ಕೆ ಮಾತಾಡ್ತೀಯಲ್ಲ ನೀನು? ನೀನು ಮಾತಾಡ್ತಾ ಇರೋ ಮಾತು ಸರಿಯಾಗಿದ್ದಲ್ಲ ರೀಸಾ? ನೀನು ಸರಿಯಾಗಿದ್ದದ ಹೇಳು. ನನ್ನ ಮಗಳು ನನ್ನ ಮಗಳು ಇಲ್ಲಿದ್ರೆ ನೀನು ಓದ್ಕೋತಿತ್ತು, ಅದಕ್ಕೆ ನೀನು ಹೆಂಗಾರು ಮಾಡಿ ತಪ್ಪಾಕ್ಬೇಕು ಅಂತ ತಪ್ಪಾಗ್ತಕಲ್ಲ ನೀನು.
ಅಮ್ಮ ನ್ಯಾಯವಾಗಿ ಮಾತಾಡು. ಆ ಬುದ್ಧಿಯ ನಿನ್ಗೆ ಹೇಳ್ಕೊ, ನನಗೆ ಹೇಳಕ್ಕೆ ಬರ್ಬೇಡ ನೀನು. ನನಗೆ ಫೋನ್ ಎತ್ತಿವಲ್ಲ ಅಂತ ಜೀವ ಹೋದಂಗಾಗಿ ಅಯ್ಯೋ ನಾನು ನನ್ನ ತಂಗಿ ಫೋನ್ ಎತ್ತುತ್ತಿಲ್ವಲ್ಲಪ್ಪ, ಎಲ್ಲಿ ಏನು ಮಾಡಿದ್ಲು ಏನು ಎಂತ ಅನ್ಕೊಂಡು ನಾನು ಟೆನ್ಷನಲ್ಲಿ ಓಡಾಗ ಓಡ್ ಬಂದಿನಿ. ರಜೆ ಹಾಕ್ಬಿಟ್ಟು ನೋಡ್ಕೊಂಡು ನೋಡಿ ನಿನ್ನ ಬಾಯಲ್ಲಿ ಯಾವ ಥರ ಮಾತು ಬರ್ತಾ ಇದ್ದದು ಅಂದ್ಬಿಟ್ಟು. ನಂಗೆ ನನಗೇನು ಇಷ್ಟ ಇಲ್ಲ ಅಲ್ವ ನನ್ನ ತಂಗಿ ಕಂಡ್ರೆ? ಇಷ್ಟ ಇಲ್ಲ ತಾನೇ ನಿನ್ನ ಪ್ರಕಾರ? ನಾನು ಆಸೆ ಮಾಡೋಕ್ಕಿಲ್ಲ, ನೀನೇ ಏನು ನಿನ್ನ ಮಗಳನ್ನ ನೀನೇ ಆಸೆ ಮಾಡೋದು, ನಾನು ಆಸೆ ಮಾಡೋಕ್ಕಿಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ, ನೀನು ಆಸೆ ಮಾಡೋದ ನಾನು ನೋಡಿನ ಕತ್ತೆ, ಸುಮ್ಮನಿರಪ್ಪ. ನೀನು ಎಷ್ಟರ ಮಟ್ಟಿಗೆ ಆಸೆ ಮಾಡ್ತೀಯ ನೀನು ಅನ್ನೋದನ್ನ ನಾನು ನೋಡಿನಿ ಕತ್ತೆ, ಸುಮ್ಮನಿರು ನೀನು. ಸುಮ್ಕಿದ್ದು ಬಿಡು, ಸುಮ್ಮನೆ ಜಾಸ್ತಿ ಮಾತಾಡ್ಬೇಡ ನೀನು. ಅಂತೇನಾಗಿರೋದಕ್ಕೆ ಎಡ್ತಿಗೆ ಸೇಬ್ನು ಡ್ರೈ ಫ್ರೂಟ್ಸ್ ಎಲ್ಲ ತಂದು ತಂದು ಮೆತ್ತ ತಿನ್ನಿಸ್ತಿದ್ದು. ಅವೇ ಅವೆಣ್ಗೆ ಒಂದು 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 ಡ್ರೈ ಫ್ರೂಟ್ಸ್ ಕೊಡಿಸ್ತಿದ್ದಿಲ್ಲ, ಒಂದು ಹಣ್ಣು ಕೊಡಿಸ್ತಿದ್ದಿಲ್ಲ ನೀನು. ಮಡಿಕಂಡು ತಿನ್ನು ತಿನ್ನು ಅಂತ ಹೇಳ್ಕೊಡ್ತಿದ್ದೆ ಎಡ್ತಿಗೆ ನೀನು.
ಅಮ್ಮ ಬಾಯಿಗೆ ಅದು ಏನಮ್ಮ ನೀನು ಬಾಯಿ ಕುಲ್ಮಮ್ಮ? ಯಾಕಮ್ಮ ಯಾಕೆ ಇವಳು ಕೊಡ್ತಿತ್ತು ಪ್ರೀತಿ ಕೊಡ್ತಿತ್ತಿಲ್ವಾ? ಪ್ರೀತಿ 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 ನೀನು ಡ್ರೈ ಫ್ರೂಟ್ಸು ಹಣ್ಣು ಅವೆಲ್ಲನೂ ಕೊಡ್ತಿತ್ತಿಲ್ವಾ?
ಅವಳನ್ನೇ ಕರ್ದಿಯೇ? ಅಡುಗೆ ಮನೇಲೆ ಮಡ್ಗೆ ಮನೇಲೆ ತಕೊಂಡ್ ತಿನ್ಲಿ ಬಿಡು. ಯಾರಿಗೆ?
ತಿನ್ನೋಳಮ್ಮ ತಗೊಂಡು ಯಾರ ಮಾಡ್ಕೊಂಡಿದ್ದಾರೋ ಅಡುಗೆ ಮನೆಯಲ್ಲೇ ಮಾಡ್ಕೊಳ್ಳಲ್ಲ. ಈಗ ಏನು ಎತ್ಕೊಂಡು ರೂಮಿಗೆ ಮಡಿಕೊಂಡಿದ್ದಾವ, ತಿನ್ಬೇಡಿ ನೀವು ಅನ್ನಕ್ಕೆ ತಗೊಂಡು ತಿನ್ನಿ ಅಂತವ ಬಾಯಿಗೆ ತುರುಕ್ಬೇಕಾಗಿತ್ತಾ?
ನೀನು ಅಂತವನಾಗಿರೋದಕ್ಕೆ ನೀನು ನೀನು ಕೈ ಕೊಟ್ಬಿಟ್ಟು ತಂಗೆ ಕೈಗೆ ಹೋಗಿ ನಿಮ್ಮ ಅತ್ತಿಗೆ ಕೈ ಕೊಡು ಅಂದಾಗ ಯಾರು ತಿನ್ನಕ್ಕೆ ಮನ್ಸು ಬಂದದ್ಲ ಹೇಳಿಲ್ಲ ಒಂದು ಮಾತಾ ನೀನು ಬಾಯಿ ಬಿಟ್ಟು ತಿನ್ನವ ತಕೊಂಡು ತಿನ್ನು ಕುಯ್ಕೊಂಡು ಅಣ್ಣ ಅಂತ ಹೇಳ್ಬೇಕಾಗಿತ್ತು ನೀನು.
ಯಾಕೆ ಬೇರೆಯವ್ರ ಮನೆಯಿಂದ ಅಂಡ್ರ ಹುಡುಗಿ ಬಂದಿದ್ಲಲ್ಲ ನಾಚ್ಕೊಬಿಡ್ತಾಳೆ ಅಂದ್ಬಿಟ್ಟು ಹೇಳ್ಬೇಕಾಗಿತ್ತ ನಿನ್ನ ಮಗಳಿಗೆ? ನನ್ನ ತಂಗಿ ಅನ್ನೋದು ಅಲ್ಲ, ಮನೆಯಲ್ಲಿರೋರಿಗೆ ನೀವು ಹಣ್ಣು ತಗೋತೀನಿ ಹತ್ತೀನಿ ಇತ್ತೀನಿ ಅಂತ ಗಂಡಸು ಹೇಳ್ಬೇಕಾಗಿತ್ತಾ? ಹೇಳ್ಬೇಕಾಗಿತ್ತಮ್ಮ. ಯಾಕಮ್ಮ ಹಿಂಗೆ ಹೊಟ್ಟೆ ಉರಿ ಬುದ್ಧಿ ಕಲ್ತಿದ್ದು ಹಿಂಗೆ? ನಿನಗೆ ಸರಿ ಅನ್ಸುತ್ತಮ್ಮ ನೀನು ಕಲ್ತಿರೋ ಬುದ್ಧಿ? ಹೇಳಮ್ಮ ನೀನೇ. ಅಯ್ಯ ಹೋಗಮ್ಮಮ್ಮ ಹೋಗಮ್ಮ, ನಿನ್ನ ಬುದ್ಧಿ ಒಂದು ಚೂರು ಹಿಡಿಯಕತ್ತ ನನಗೆ.
ನಮ್ಗಳ ಬುದ್ಧಿ ಎಲ್ಲಿ ಹಿಡ್ದವಪ್ಪ ನಿಮಗೆ? ಮಳ್ಳು ಮಳ್ಳಿರಂಗೆ ಮಾತಾಡಿ ತಲೆ ಸವರ್ಬೇಕು. ಯಾರು ತಲೆ ಸವರ್ತಾ ಇದಾರೆ? ಇದೇ ಹಿಂಗೆ ಮಾತಾಡ್ತಿದ್ದೀರಿ ನೀವು? ನಿನ್ಗನ್ನಕ್ ಬಂದಿದ್ದ ನಾನು. ಏನ್ಲೇ ಏನು ನಡಿ ಬಾಯಿ ಮುಚ್ಕೊಂಡು ನೀನು ಕರೆದಿದ್ದಾರೆ ಇಲ್ಲಿ ಮಧ್ಯಕ್ಕೆ ಬಾ ಅಂದ್ಬಿಟ್ಟು. ಯಾರು ನಾನು ಏನು ಹೇಳೋದು ನಿನಗೆ? ನೀನು ಯಾಕೆ ಮಧ್ಯಕ್ಕೆ ಬರ್ತಿದ್ದಿ ಹೆಂಗೆ ಬರ್ನೆ? ಪರವಾಗಿಲ್ಲ, ನೀನು ಸುಮಾರಾಗೆ ಇದೆಯೇ.
ಅಲ್ಲ ಕಣಮ್ಮ, ಅವಳೇನಮ್ಮ ಮಾಡೋದು, ಅವಳಿಗೆ ಯಾಕಮ್ಮ ಬಾಯ್ ಕಟ್ಟಿಯ ನೀನು?
ಈಗ ಮುಚ್ಕೊಂಡು ಕೂತ್ಕೊಳ್ಳ ನೀನು, ಮಳ್ಳಂಗೆ ಆಡ್ಬೇಡ ನೀನು. ನಿನ್ನ ಬುದ್ಧಿ ಎಲ್ಲ ಕಂಡೇವಿ ಕತೆ. ಆಹಾ, ಅವಳು ಬಂದ್ಮೇಲೆ ನಾನು ನೋಡ್ತೇನೆ ಕಲ ನಿನ್ನ ಬುದ್ಧಿಯ. ಕರ್ಕೊಂಡು ಓಡ್ ಬಂದೆ ನೀನು. ಹಾಂ, ಓಡ್ ಬಂದವಳಿಗೆ ಅಷ್ಟೊಂದು ಅಕ್ಸತ್ತಿದ್ದಲ್ಲ. ನನ್ನ ಮಗಳು ಮಾತ್ರ ಮಾಡಿರೋ ತಪ್ಪು, ನೀನು ಮಾಡಿರೋದು ಸರಿಯಿಲ್ಲ. ನೀನು ಮಾಡಿರೋದು ಸರಿಯಾ ಹೇಳು? ನಾನು ಬೇರೆ ಕಡೆ ತರೋ, ನಾನು ಒಳ್ಳೆ ಕಡೆ ಒಳ್ಳೆ ರೂಟಲ್ಲಿರವ.
ಓ, ಒಳ್ಳೆ ರೂಟ್ ಅಂದ್ರೆ ನಾವೇನು ಕೆಟ್ಟ ರೂಟಲ್ಲಿ ಹೋಗ್ತಿದ್ವಾ? ಇದೇ ಹಿಂಗೆ ಮಾತಾಡಿರಿ ನೀವು? ಆ ಮಾತಾಡ್ದಾನೆ ಮಾತಾಡ್ದಾನೆ ಹಂಗೆ ಬಿಟ್ಬಿಡ್ಬೇಕಾ? ನೀನು ಯಾಕೆ ನನ್ನ ಮಗನ ತಲೆಗೆಡ್ಸ್ಬಿಟ್ಟು ಬಂದೆ ನೀನು? ನೀನು ಬಂದಮೇಲೆ ನನ್ನ ಮಗ ಬದಲಾಗಿದ್ದು. ಆಚೆ ಮುಂಚೆಗೆ ತಂಗಿ ತಂಗಿ ಅಂತ ಅಷ್ಟು ಆಸೆ ಮಾಡ್ತಿದ್ದೆ. ನಿನ್ನಿಂದನೇ ಚಾಡಿ ಹೇಳಿ ಹೇಳಿ ನೀನು ನನ್ನ ನನ್ನ ಮಗಳನ್ನು ನನ್ನ ಮಗನೂ ದೂರ ಮಾಡಿದೆ ನೀನು. ಪರವಾಗಿಲ್ಲ, ನೀವು ಚೆನ್ನಾಗಿ ಮಾತಾಡ್ತೀರಿ ರೀ. ನಾನು ಯಾವಾಗ ಹೇಳ್ಕೊಟ್ಟಿದ್ದೆ ನಿಮಗೆ? ನಿಮ್ಮ ತಂಗಿ ಕುಟ್ಟೆ ಮಾತಾಡ್ಬಿಡಿ ಅಂತ ಹೇಳ್ಕೊಟ್ಟಿದ್ದೆ ನಾನು, ಹೇಳ್ಕೊಟ್ಟಿದ್ದಾನೆ ರೀ. ಯಾಕ್ರಿ ಹಿಂಗೆಲ್ಲ ಮಾತಾಡ್ಸ್ಕೊಳ್ಳೋದು ನಾನು? ಅಲ್ಲ, ನಂಗೆ ಹೇಳೋರು ಕೇಳೋರು ಇಲ್ಲ ಅನ್ಕೊಂಡು ಹಿಂಗೆಲ್ಲ ಮಾತಾಡ್ತಾ ಇದ್ದೀರಾ ನೀವು? ನಾನು ನೋಡ್ರಿ ಹೆಂಗೆ ಮಾತಾಡೋದು ಅತ್ತೆ. ಹೇಳ್ಕೊಡು ಹೇಳ್ಕೊಡು ಚಾಡಿ ಹೇಳ್ಕೊಡು. ಈಗ ಹೇಳಿ ಮನೆ ಹಾಳು ಮಾಡಿರೋ ಸಾಕಾಕಿರ ನೀನು, ಇನ್ನೂ ಹಾಳು ಮಾಡಬೇಕು ಕತೆ. ಇನ್ನೂ ಎಷ್ಟು ಹಾಳು ಮಾಡ್ಬೇಕು ಅನ್ಕೊಂಡಿದ್ಯಾ ಕಣೆ ನೀನು? ನೋಡಿ ಹಂಗೆ ಹೇಳ್ತಾಳೆ ನಾನು ಮುಂದ್ಗಡ್ಲೆಯ ಚಾಡಿಯ. ಇನ್ನು ಹಿಂದ್ಗಡೆ ಎಷ್ಟೆಷ್ಟು ಹೇಳ್ಕೊಟ್ಟಿಯ?
ಅಮ್ಮ, ಚಾಡಿ ಹೇಳೋ ಬುದ್ಧಿ ಅವಳು ಕಲ್ತಿಲ್ಲ, ಅವಳಿಗೆ ಕೇಳ್ತಾ ಇದೀನಿ ನೀನು. ಯಾಕಮ್ಮ ಹೇಳ್ತಾ ಇದ್ದೀಯ ಅವ್ಳು ಕೊಟ್ರಿ ನೀನು? ಓ ಪರವಾಗಿಲ್ಲ, ನೀನು ಸುಮ್ಮ ಸುಮಾರಾಗಿ ಮಾತಾಡೋದು ಕಲ್ತಿದ್ದೀನಿ ನೀನು. ಚಾಡಿ ಹೇಳ್ಕೊಡೋ ಬುದ್ಧಿ ಅವಳು ಕಲ್ತಿಲ್ಲ ಕಣಮ್ಮ ಅವಳು. ಅವಳು ಯಾವತ್ತೂ ಓ ಅತ್ತೆ ಮಾವನ್ ಚೆನ್ನಾಗಿ ನೋಡ್ಕೋಬೇಕು ಅಂತ ಅವಳು ಮನ್ಸಲ್ಲ ಅದೇ ಹೊರ್ತು ಮಾಡಬೇಡ್ದು ಬಿಡಬೇಡ್ದು ಅನ್ನೋದು ಅವಳು ಮನ್ಸಲ್ಲಿಲ್ಲ. ಸುಮ್ಮನೆ ಯಾಕಂಗೆ ಇಲ್ದೋದೆಲ್ಲ ಮಾತಾಡಿರಿ ನೀವು?
ಅಯ್ಯೋ ಅಪ್ಪ, ನಿನ್ನ ಬುದ್ಧಿ ನನ್ಗೆ ಗೊತ್ತು, ತೋರಿಸ್ತೆ ನಿನ್ನ ಬುದ್ಧಿಯ. ಸುಮ್ಮನಿರು. ಈಗ ಫೋನ್ ಮಾಡಿ ವಿಚಾರಿಸೋನ್ನ, ಜಾಸ್ತಿ ಮಾತಾಡಬೇಡ. ಅವತ್ತು ನಾನು ಕಳಿಸೋಕೆ ಇಷ್ಟ ಇತ್ತಿಲ್ಲ ಆಯಿತಾ? ನೀನು ಈಗ ಫೋನ್ ಮಾಡಿ ವಿಚಾರಿಸ್ಬಿಟ್ಟು ಎಲ್ಲಿ ಹೋಗಿದಾರ ಹತ್ರ ಏನು ಎಂತ ಅಂದ್ಬಿಟ್ಟು ಕೇಳತ್ ಕೈ ನೀನು. ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು.
ಓ ಕೇಳೋಗು ನೀನು, ಕೇಳೋಗು ನೀನು. ನಾನು ಸಾವಿರ ಕಳ್ಸು ಅಂತೀನಿ, ಇನ್ಯಾವಳು ಕಳ್ಸೋಕೆ ಹೇಳ್ದವಳು ಕೇಳೋಕೆ ಹೋಗಿ ನಿನ್ಗೆ ಬೇಕಾದ್ರೆ ನಾನು ಕೇಳಕ್ಕೆ ನಾನು ನಾನು ತಿರ್ಗು ನೋಡಕ್ಕೆ ನೀನು. ಇಷ್ಟೆಲ್ಲ ಆದಮೇಲೆ ಅಲ್ಲ, ಹಣ್ಣು ಡ್ರೈ ಫ್ರೂಟ್ಸು ಎಲ್ಲನೂ ದೇವ್ ಅಡುಗೆ ಮನೇಲೇ ಅಡ್ಗೆ ಏನು ರೂಮ್ ಒಳಗೆ ಕದಾಕೊಂಡು ಔಸ್ಕೊಂಡು ಬೀರೊಳಗೆ ಕಸ್ಕೊಂಡು ತಿಂತಿದ್ಲ ಅವಳು. ಇದ್ವಲ್ಲ ಅಡುಗೆ ಮನೇಲಿ ತಗೊಂಡು ತಿನ್ನಿವ್ರಿ ನೀವು, ತಿಂದನೇ ಇದ್ದೀರಾ ನೀವು? ಹಾಂ, ತಿನ್ಬೇಕಾಗಿ ತಗೊಂಡು ಬೇಕಾದರೆ ಬೇಕಾದ್ರೆ ತಿನ್ಬೇಕು, ಬೇಡ ಸುಮ್ಮನೆ ಇರಬೇಕು. ಅದು ಬಿಟ್ಟು ಅದೊಂದು ಸದ್ ದೊಡ್ಡ ಸುದ್ದಿ ಅನ್ಕೊಂಡು ಅದು ಮನೆಯೊಳಗೆ ಜಗಳ ತೆಗ್ದಾರ.
ಈಗ ಗೊತ್ಕೆಟ್ ಕುಂತೀನಿಲ್ಲಪ್ಪ ನೀನು, ನೀನು ಮಡಗಿರೋ ನಾನು ಹುಡಿಕೊಂಡು ತಡ್ಕೊಂಡು ತಿಂತೀನಿ. ಗತ್ಕೆಟ್ ಕುಂತೀನಿಲ್ಲ ಅದಕ್ಕೆ ಮೂರುವಾದಿಂದ ನನ್ನ ಮಗಳ ಜೀವನ ಸರಿ ಮಾಡ್ಲಾ ನೀನು?
ಬೇಕಾದ್ರೆ ಹೋಗಿ ಮಾಡೋಗು ನೀನು, ನನಗೇನು ಹೇಳಿಯ ನೀನು?
ಗೊತ್ತಾಯ್ತದಿರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.